ಕರ್ನಾಟಕ ಸರ್ಕಾರ ಜಾತಿ ಗಣತಿ ಮಾಡಿ ಇವತ್ತೇನು ಸಂಪುಟ ಸಭೆಯಲ್ಲಿ ಜಾರಿಗೊಳಿಸ್ಬೇಕನ್ನೋಂಥ ಏನು ಹುನ್ನಾರ ನಡೆದಿದೆ, ಅದರ ವಿರುದ್ಧವಾಗಿ ನಾವು ಇವತ್ತು ಒಂದು ಪತ್ರಿಕಾ ಗೋಷ್ಠಿ ಮಾಡಿದ್ದೀವಿ. ವಿಷಯ ಇಷ್ಟೇ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ವೀರಶೈವ ಲಿಂಗಾಯತ ಸಮಾಜವನ್ನು ಅನೇಕ ಪಂಗಡಗಳಲ್ಲಿ ಒಡೆದು ಸುಮಾರು ನೂರ ಎಂಟು ಉಪ ಪಂಗಡಗಳು ನಮಗೆ ಕ ವೀರಶೈವ ಲಿಂಗಾಯತ ಸಮಾಜದಲ್ಲಿದ್ದು, ಅದನ್ನೆಲ್ಲ ಒಡೆದು ವೀರಶೈವ ಲಿಂಗಾಯತ ಸಮಾಜ ಬಹಳ ಸಣ್ಣ ಸಮಾಜ ಅಂತ ತೋರಿಸುವಂಥ ಒಂದು ಕುತಂತ್ರ, ಒಂದು ವ್ಯವಸ್ಥಿತ ಹುನ್ನಾರ ನಡೆದಿದೆ. ಇದರ ವಿರುದ್ಧವಾಗಿ ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ನಾವು ತಮ್ಮ ಈ ಒಂದು ಮೂಲಕ ಹೇಳೋದಿಷ್ಟೇ, ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತೇನು ನಿರ್ಧಾರ ಮಾಡಲು ಹೊರಟಿದೆ, ಆಜ್ಞೆ ಮಾಡಲು, ಇದನ್ನ ಯಾವುದೇ ಕಾರಣಕ್ಕೂ ಜಾರಿಗೊಳಿಸಬಾರ್ದು. ಯಾಕಂದ್ರೆ ಇದು ಜಾತಿ ಗಣತಿ ಅನ್ನೋದು ಕೇವಲ ಒಂದು ರೂಮಲ್ಲಿ ಕೂತು ಮಾಡಿರತಕ್ಕಂಥ ಕೆಲಸ ಆಗಿದೆ. ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಸಮಾಜ ಅತಿ ದೊಡ್ಡ ಸಮಾಜ ಆಗಿದ್ದು, ಮತ್ತು ಅದೇ ರೀತಿಯಾಗಿ ಒಕ್ಕಲಿಗ ಸಮಾಜ ಇದೆ, ಮತ್ತು ಈಗ ತಾನೇ ನಮ್ಮ ಕೋಲಿ ಸಮಾಜ ತಳವಾರ ಅದನ್ನು ಕೂಡ ಒಡೆದಿದ್ದಾರೆ. ಈ ರೀತಿ ಅನೇಕ ಸಮಾಜಗಳನ್ನು ಒಡೆದು ಯಾವುದೋ ಒಂದು ಸಮುದಾಯಕ್ಕೆ ಒಂದು ಓಲೈಕೆ ಮಾಡುವಂಥ ಹುನ್ನಾರ ನಡೆದಿದೆ ಅಂತ ನಮ್ಮ ಭಾವನೆ ಇದೆ. ಇದನ್ನು ಯಾರನ್ನು ಮೆಚ್ಚಿಸ್ಲಿಕ್ಕೋಸ್ಕರ ಸನ್ಮಾನ್ಯ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ನಮ್ಮ ಪ್ರಶ್ನೆ ಇದೆ. ಯಾವುದೇ ಕಾರಣಕ್ಕೂ ಇದು ಜಾರಿಯಾಗಬಾರ್ದು. ಇದು ನಮ್ಮ ಆಗ್ರಹ ಏನಂದ್ರೆ, ಇದನ್ನು ಸಮೀಕ್ಷೆ ಮತ್ತೆ ಇನ್ನೊಂದು ಸಲ ಆಗಿ ಇದಕ್ಕೆ ವ್ಯವಸ್ಥಿತವಾಗಿ ಎಲ್ಲ ಕರ್ನಾಟಕ ವೀರಶೈವ ಲಿಂಗಾಯತ ಎಲ್ಲ ಉಪಪಂಗಡಗಳನ್ನು ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜ ಅಂತಾನೆ ಪ್ರತಿ ಪರಿಗಣಿಸಿ ಇದನ್ನ ಮತ್ತೊಮ್ಮೆ ಪುನರ್ ಸಮೀಕ್ಷೆ ಆಗ್ಬೇಕನ್ನೋಂಥ ನಮ್ಮ ಆಗ್ರಹ ಇದೆ. ಒಂದು ವೇಳೆ ಇದನ್ನೇನಾದ್ರೂ ಈ ಯಥಾ ರೀತಿಯಾಗಿ ಅದನ್ನು ಏನನ್ನ ಇವರು ಆಜ್ಞೆ ಮಾಡಿ ಇದನ್ನು ಒಪ್ಪಿಗೆ ಕೊಟ್ಟು ಇವತ್ತೇನಾದ್ರು ಸಂಪುಟ ಸಭೆಯಲ್ಲಿ ಹೋ ಆದರೆ ನಾವೆಲ್ಲರೂ ಹೋರಾಟ ಮಾಡೋಕ್ಕೆ ಸಿದ್ಧರಾಗಿದ್ದೀವಿ. ಮತ್ತು ನನ್ನ ವಿನಂತಿ ಇದೆ, ಕರ್ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಶಾಸಕರುಗಳು, ಮಂತ್ರಿಗಳು ಸಹ ನಮ್ಮ ಸಮಾಜದ, ವಿಶೇಷವಾಗಿ ನಮ್ಮ ಸಮಾಜದ ಮಂತ್ರಿಗಳು, ಶಾಸಕರು ಇದರ ವಿರುದ್ಧವಾಗಿ ನಿಂತು ರಾಜೀನಾಮೆ ಕೊಟ್ಟು ಹೊರ ಬರಬೇಕಂತೇಳಿ ನಾವೆಲ್ಲ ಸಮಾಜದ ವತಿಯಿಂದ ಕರೆ ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಇದು ಜಾರಿ ಆಗಬಾರ್ದು. ಇದು ಒಂದು ವೇಳೆ ಜಾರಿ ಆದರೆ ಉಗ್ರ ಹೋರಾಟ ನಾವು ಕೈಗೊಳ್ತೀವಿ ಅಂತ ನಾವು ಹೇಳಕ್ಕೆ
ಅಂತ ಒಂದು ಪ್ರಶ್ನೆ ಬರ್ತಾ ಇದೆ.
ಅದೇ ಯಾಕೆ ಪ್ರಬಲವಾದ ಸಮಾಜ ಸ್ವಾತಂತ್ರ್ಯದಿಂದ ಸ್ವತಂತ್ರ ಬರ ಭಾರತ ಸ್ವಾತಂತ್ರ್ಯ ಆದಾಗಿನಿಂದ ಕರ್ನಾಟಕ ರಾಜ್ಯದಲ್ಲಿ ಪ್ರಬಲವಾದ ಸಮಾಜ ಯಾವುದಾದ್ರೆ ಅದು ವೀರಶೈವ ಲಿಂಗಾಯತ ಸಮಾಜ. ಇದನ್ನು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಈಚೆಗೆ ಒಡ್ಕೊಂಡೇ ಬರ್ತಾ ಇದ್ದಾರೆ. ಉದ್ದೇಶ ಒಡೆದಾಳ ಅಂತ ನೀತಿ ಇದೆ. ಬ್ರಿಟಿಷರು ಏನು ಹಿಂದೆ ಏನು ಒಡೆದು ಇನ್ನೂರು ವರ್ಷ ಆಳಿದ್ರು, ಆ ರೀತಿಯಾಗಿ ನಮ್ಮ ಸಮಾಜನ ಒಡಿಬೇಕು, ನಮ್ಮ ಸಣ್ಣ ಸಮಾಜ ಅಂತ ತೋರಿಸ್ಬೇಕನ್ನೋ ಒಂದು ವ್ಯವಸ್ಥಿತ ಕುತಂತ್ರ ಇದೆ. ಇದನ್ನ ಆಗಕ್ಕೆ ನಾವು ಯಾವುದೇ ಕಾರಣಕ್ಕೆ ಬಿಡೋದಿಲ್ಲ. ಮತ್ತು ನನ್ನ ಪ್ರಶ್ನೆ ಇದೆ ಇವತ್ತು ಕಾಂಗ್ರೆಸ್ ಸರ್ಕಾರ, ಕೇವಲ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಮಾತ್ರ ಉಪಪಂಗಡಗಳಿದಾವ, ಬೇರೆ ಸಮಾಜದಲ್ಲಿ ಉಪಪಂಗಡಗಳಿಲ್ವಾ? ನೀವು ನಮ್ಮನ್ನು ಉಪಪಂಗಡ ಮಾಡಿ ನೀವು ತೋರಿಸ್ತೀರಿ ಅಂದ್ರೆ ಬೇರೆ ಸಮಾಜದನ್ನು, ಬೇರೆ ಜಾತಿಗಳ ಗಣತಿನೂ ಸಹ ನೀವು ಉಪಪಂಗಡ ಮಾಡಿ ತೋರಿಸ್ರಿ. ಉದಾಹರಣೆ, ಕುರುಬ ಸಮಾಜದಲ್ಲಿ ಎಷ್ಟು ಉಪಪಂಗಡ ಇದ್ದಾವೆ, ಮುಸ್ಲಿಂ ಧರ್ಮದಲ್ಲಿ ಎಷ್ಟು ಉಪ ಉಪ ಪಂಗಡಗಳಿದ್ದಾವೆ, ಮುಸ್ಲಿಮರಲ್ಲಿ ಕುರೇಶಿ ಇದೆ, ಅನ್ಸಾರಿ ಇದೆ, ಸೈಯದ್ ಇದೆ, ಸಿಯಾ ಇದೆ, ಸುನ್ನಿ ಇದೆ, ಪಶ್ಮಿಂದ ಇದೆ, ಪಿಂಜಾರ್ ಇದ್ದಾರೆ.
ಪಠಾಣ್ರಿದ್ದಾರೆ, ಎಷ್ಟು ಇದಾವೆ. ನೀವು ಅದನ್ನೆಲ್ಲ ಯಾಕೆ ನೀವು ಇದು ಮಾಡ್ತಾ ಇಲ್ಲ? ಅದನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಸಾ ಒಂದು ಧರ್ಮದ್ದು ಮಾಡ್ತೀರಿ, ನಮ್ಮದು ಸಮಾಜ ಮಾತ್ರ ಹೊಡಿತೀರಿ ನೀವು.
ಸರ್, ಇದರಿಂದ ಯಾರ ಕುರಿತಂತ ಮಾಡ್ತಾ ಇದ್ದಾರೆ ಅಂತ
ಇದು ಕೇವಲ ಅವ್ರ ಹೈಕಮಾಂಡ್ಗೆ ಒಂದು ಓಲೈಕೆ ಮಾಡುವಂಥ ಒಂದು ತಂತ್ರ ಅಂತ ನಾವು ಅನ್ಕೊಂಡಿದ್ದೀವಿ. ಯಾಕಂದ್ರೆ ಇದು ಇದು ನೇರವಾಗಿ ಗೊತ್ತಾಗುತ್ತೆ. ಇವತ್ತು ಉದಾಹರಣೆ ಕುರುಬ ಸಮಾಜ ಇದೆ, ಸಿದ್ದರಾಮಯ್ಯನವರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರದೇ ಆದಂಥ ಸಮಾಜ. ಆ ಸಮಾಜದಲ್ಲೂ ಸಾಕಷ್ಟು ಉಪಪಂಗಡಗಳಿದ್ದಾವೆ. ಹಾಲು ಕುರುಬ ಇದ್ದಾರೆ, ಜೇನು ಕುರುಬ ಇದ್ದಾರೆ, ಹೊಂಡ ಕುರುಬರಿದ್ದಾರೆ, ಕಾಡು ಕುರುಬರಿದ್ದಾರೆ, ಕುಂಚಟಿಗ ಕುರುಬರಿದ್ದಾರೆ, ನಾವು ಗೌಡ ಕುರುಬರಿದ್ದಾರೆ, ನಾಯಕ ಕುರುಬರಿದ್ದಾರೆ, ಸಾಕಷ್ಟು ಅಲ್ಲಿನೂ ಉಪಪಂಗಡಗಳಿದ್ದಾವೆ. ಅದನ್ನೆಲ್ಲ ನೀವು ಒಂದೇನು ತೋರಿಸಿದಿರಿ, ನಮ್ಮ ಸಮಾಜ ಮಾತ್ರ ಯಾಕೆ ಹೊಡಿತಿದ್ದೀರಿ?
ಅಂದ್ರೆ ತಮ್ಮ ಆಗ್ರಹ ಏನಂತ ಸರ್?
ಇದಕ್ಕೆ ಒಂದ್ಸಲ ನೀವು ಹಿಂದೆ ಪಾಠ ಕಲ್ತಿದ್ರಿ. ನಮ್ಮ ಸಮಾಜ ಒಡೆಯಕ್ಕೆ ಹೋಗಿ ಎರಡ್ ಸಾವಿರದ ಹದಿಮೂರರಲ್ಲಿ ತಾವು ಅಧಿಕಾರಕ್ಕೆ ಬಂದಾಗ ವೀರಶೈವ ಲಿಂಗಾಯತ ಸಮಾಜ ಒಡೆಯಕ್ಕೆ ಹೋಗಿ ನೀವು ಪಾಠ ಕಲ್ತು ಎಲ್ಲಿ ಎಲ್ಲಿ ಇಲ್ದಂಗೆ ಮೂಲೆ ಗುಂಪಾಗಿದ್ರಿ. ಮುಂದೆ ಬರ್ತಕ್ಕಂಥ ದಿನದಲ್ಲೂ ಸಹ ನಿಮ್ಮ ಮೂಲೆ ಗುಂಪಾಗೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ನಾನು ಹೇಳ್ತೀನಿ.
ಇರು.